Hello everyone, welcome back to my channel Learn English with Sujata Hatti. Dear KSET aspirant, ಈ ಒಂದು ಸೆಷನಲ್ಲಿ ನಾವು KSET general paper ಅಲ್ವಾ, KSET general paper unit 1, KSET general paper unit 1 teaching ಆ್ಯಪ್ಟಿಟ್ಯೂಡನ್ನು start ಮಾಡಿದ್ವಿ. ಸೊ ಟೀಚಿಂಗ್ ಆ್ಯಪ್ಟಿಟ್ಯೂಡದ ಮೇಲೆ ಇವತ್ತಿಗೆ ಇದು 10ನೇ ವೀಡಿಯೋ ಆಗಿರುತ್ತೆ. ನೋಡಿ, ಟೀಚಿಂಗ್ ಆ್ಯಪ್ಟಿಟ್ಯೂಡದ ಮೇಲೆ ಇದು 10ನೇ ವೀಡಿಯೋ ಆಗಿರುತ್ತೆ. ಸೊ ಯಾರೆಲ್ಲ ನೋಡಿಲ್ವೋ ಸೀರೀಸ್ 1ಇಂದ ಕ್ಲಾಸಸ್ಸನ್ನು ಸ್ಟಾರ್ಟ್ ಮಾಡಿ, ಕೆಸೆಟ್ಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಓಕೆನಾ? ಲಾಸ್ಟ್ ಕ್ಲಾಸಲ್ಲಿ ನಾವು ಇದಕ್ಕೂ ಮುಂಚೆ ಯೂನಿಟ್ 4 ಕಮ್ಯುನಿಕೇಷನನ್ನು ಕೂಡ ಕಂಪ್ಲೀಟ್ ಮಾಡಿದ್ವಿ. ಯೂನಿಟ್ 4 ಕಮ್ಯುನಿಕೇಷನ್ ಕೂಡ ಕಂಪ್ಲೀಟ್ ಮಾಡಿದ್ವಿ. ಸೊ ಯಾರೆಲ್ಲ ನೋಡಿಲ್ವೋ ಈ ಕ್ಲಾಸದ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕನ್ನು ಆ್ಯಡ್ ಮಾಡಿರ್ತೀನಿ. ಓಕೆ, ಹೋಗಿ ಸೀರೀಸ್ 1ಇಂದ ಕಮ್ಯುನಿಕೇಷನ್ನ ನೋಡ್ತಾ ಬರ್ರಿ, ಕಂಪ್ಲೀಟಾಗಿ ನಿಮಗೆ ಅರ್ಥ ಆಗುತ್ತೆ. ಸೊ ಕೆಸೆಟ್ಗೆ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ಲಾಸಸ್ ಇವಾಗಿವೆ. ಓಕೆ, ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಸ್ವಯಂ ಪ್ರಭ ಮತ್ತು ಮೂಕದ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ಲಾಸ್ಟ್ ಕ್ಲಾಸಲ್ಲಿ ಸ್ವಯಂ ಅಂದರೆ ಏನು ಅಂತ ಕಂಪ್ಲೀಟಾಗಿ ನಾವು ಡಿಸ್ಕಸ್ ಮಾಡ್ತಾ ಬಂದಿದ್ವಿ ಅಲ್ವಾ. ಸೊ ಯಾರಿಗೆಲ್ಲ ನನ್ನ ಚಾನಲ್ ಇಷ್ಟ ಆಗ್ತಿದೇನೋ, so do subscribe my channel and click on the bell icon. ನಾನು ಮಾಡ್ತಕ್ಕಂಥ ಪ್ರತಿಯೊಂದು KSET ಅಥವಾ ನೆಟ್ಟದ ಮೇಲೆ ಮಾಡ್ತಕ್ಕಂಥ ವೀಡಿಯೋ ಸಹ ಬಂದು ನಿಮಗೆ ರೀಚ್ ಆಗುತ್ತೆ. Okay, without a wasting time let's begin the class. Swayam Prabha ಅಲ್ವಾ, ಸ್ವಯಂ ಪ್ರಭ, ಸ್ವಯಂ, MOOCs, ಈ ಇನ್ಫ್ಲಿಬ್ ನೆಟ್ಟಲ್ಲಿ ಬರ್ತಕ್ಕಂತಹ ಈ ಮೂಕ್ಸು, ಇವು ಮೂರು ಏನು ಮಾಡ್ತವೆ ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಸರ್ಕಾರ ಸ್ವಾಮ್ಯದ ಕಾರ್ಯಕ್ರಮವಾಗಿದೆ ಅಲ್ವಾ. ಜನರಿಗೆ ಫ್ರೀ ಆಫ್ ಕಾಸ್ಟಲ್ಲಿ ನೋಡಿ ಪುಕ್ಕಟ್ಟೆಯಾಗಿ ಶಿಕ್ಷಣವನ್ನು ಪ್ರಸಾರ ಮಾಡ್ತಕ್ಕಂತಹ, ಶಿಕ್ಷಣವನ್ನು ಒದಗಿಸ್ತಕ್ಕಂತಹ ಪ್ಲಾಟ್ಫಾರ್ಮ್ಸ್ ಯಾವಂದರೆ, ಅದು ಆನ್ಲೈನ್ ಮೂಲಕ ಒದಗಿಸ್ತಕ್ಕಂಥ ಪ್ಲಾಟ್ಫಾರ್ಮ್ಸ್ ಯಾವುದಂದರೆ that is ಸ್ವಯಂ ಇರ್ಬೋದು, ಸ್ವಯಂ ಪ್ರಭಾ ಇರ್ಬೋದು, ಈವನ್ MOOCs ಇರ್ಬೋದು ಅಲ್ವಾ. ಇವುಗಳ ಬಗ್ಗೆ ತುಂಬ ಇಂಪಾರ್ಟೆಂಟಾಗಿ ಕೆಸೆಟಲ್ಲಿ ಕ್ವಶನ್ಗಳು ಬರೋದ್ರಿಂದ ಸೊ ಇವನ್ನ ನೀವು ನೋಡಲೇಬೇಕಾಗುತ್ತೆ. ಓಕೆನಾ? ಶಿಕ್ಷಣಕ್ಕಾಗಿ ನೋಡಿ ಸ್ವಯಂ ಪ್ರಭ. ಸ್ವಯಂ ಪ್ರಭ ಅಂದರೆ ಏನಂದರೆ ಶಿಕ್ಷಣಕ್ಕಾಗಿ ಮೀಸಲಿಟ್ಟಿರ್ತಕ್ಕಂಥ ಪುಕ್ಕಟೆಯಾಗಿ ಪ್ರಸಾರ ಮಾಡುವ 34 DTH TV. ನೋಡಿ, ಇದನ್ನು ಕೂಡ ಕೇಳಿದರೆ 34 DTH TV, 34 DTH TV ಚಾನೆಲ್ಗಳ ಗುಂಪು ಯಾವುದು? ಈ ಸ್ವಯಂಪ್ರಭ. ಇವು ಅತ್ಯಂತ ಉತ್ತಮ ಗುಣಮಟ್ಟದ ಶೈಕ್ಷಣಿಕ ಜ್ಞಾನವನ್ನು ಪ್ರಸಾರ ಮಾಡ್ತಕ್ಕಂಥ ಕೆಲಸ ಮಾಡುತ್ತೆ. ಯಾವುದು? ಸ್ವಯಂಪ್ರಭ. ಇವು ಸಂಪೂರ್ಣವಾಗಿ ಪುಕ್ಕಟೆ ಅಂದರೆ ಫ್ರೀ ಆಫ್ ಕಾಸ್ಟಲ್ಲಿ ಶೈಕ್ಷಣಿಕ ಸೇವೆಯನ್ನು ಪ್ರಸಾರ ಮಾಡ್ತಕ್ಕಂತಹ TV channel ಯಾವುದು ಅಂದರೆ that is Swayamprabha ಅಂತ ಹೇಳ್ಬೋದು ಅಲ್ವಾ. ಇವು GSAT 15 ಏನು ಈ GSAT 15 transponder ಆಗಬೇಕಿತ್ತಿದ್ದು. So GSAT 15 transponder satellite ಉಪಗ್ರಹಗಳನ್ನು ಬಳಸ್ತವೆ. ನೋಡಿ, ಈ ಸ್ವಯಂಪ್ರಭ ಯಾವ ಉಪಗ್ರಹವನ್ನು ಬಳಸ್ತಾ ಇದೆ ಅಂತ ಕೇಳಬಹುದು. ಸೊ ಇವು GSAT 15 transponder satellite ಉಪಗ್ರಹಗಳನ್ನು ಬಳಸಿ 24x7, 24x7 very important ಇದು. 24x7 ಏನು ಮಾಡ್ತವೆ? ಪ್ರಸಾರ ಕಾರ್ಯಕ್ರಮನ ಮಾಡ್ತವೆ. ಯಾವುದು? ಸ್ವಯಂಪ್ರಭಾದ ಈ ಆನ್ಲೈನ್ ಪ್ಲಾಟ್ಫಾರ್ಮ್. ಓಕೆನಾ? ಇದು TV channel ಆಗಿದೆ. ಯಾವುದು? ಸ್ವಯಂಪ್ರಭ ಅನ್ನೋದು 34 DTH TV channel ಇದಾಗಿದೆ. ಯಾವುದು? ಸ್ವಯಂಪ್ರಭ ಅನ್ನೋದು. ಇವು ಯಾವಾಗ ಆರಂಭ ಆಯಿತು ಅಂತ ಕೂಡ ಕೇಳ್ಬೋದು ಅಲ್ವಾ. ಈ ಆರಂಭವಾದಾಗ ಇದ್ದಂತಹ ರಾಷ್ಟ್ರಪತಿ ಯಾರಂತ ಕೂಡ ಕೇಳ್ಬೋದು. ಇವು ಆರಂಭವಾದಾಗ, ಸ್ವಯಂಪ್ರಭ ಆರಂಭವಾದ ಆಗಿದ್ದು July 7, 2017.
July 7, 2017ರಲ್ಲಿ ಏನಾಯ್ತಿದು, ಅಂದಿನ ರಾಷ್ಟ್ರಪತಿಗಳಾಗಿರ್ತಕ್ಕಂತಹ ಈ ಪ್ರಣವ್ ಮುಖರ್ಜಿಯವರ ಕೈಯಿಂದ, ನೋಡಿ ಪ್ರಣವ್ ಮುಖರ್ಜಿಯವರ ಕೈಯಿಂದ ಇದರ ಉದ್ಘಾಟನೆಯನ್ನು ಮಾಡಲಾಯಿತು. ಈ ಸ್ವಯಂದ ಉದ್ಘಾಟನೆಯನ್ನು ಸಹ ಮಾಡಿದವರು ಪ್ರಣವ್ ಮುಖರ್ಜಿನೇ ಅಲ್ವಾ, ಇದನ್ನು ಕೂಡ ನೆನಪಿಟ್ರಿ. ನೆಕ್ಸ್ಟು ಈ ಸ್ವಯಂಪ್ರಭಾ DTH ಚಾನಲ್ಗಳನ್ನು ಬಿಸಾಗನಗರ ಎಲ್ಲಿ ಬರುತ್ತೆ? ಬಿಸಾಗನಗರ ಗುಜರಾತದ, ನೋಡಿ ಗುಜರಾತದ ಗಾಂಧಿನಗರದ ಬಿಸಾಗನಗರದಲ್ಲಿ ಏನು ಮಾಡಲಾಯಿತು? ಪ್ರಸಾರ ಮಾಡಲಾಯಿತು. ಫಸ್ಟ್ ಟೈಮ್ ಈ ಸ್ವಯಂಪ್ರಭಾವನ್ನು ಎಲ್ಲಿ ಪ್ರಸಾರ ಮಾಡಲಾಯಿತು ಅಂತ ಕೇಳ್ಬೋದು ಅಲ್ವಾ? ಈ ಗುಜರಾತ್ ಗಾಂಧಿನಗರದ ಬಿಸಾಗ ಎಂಬ ಪ್ರದೇಶದಲ್ಲಿ, ಎಂಬ ನಗರದಲ್ಲಿ ಏನು ಮಾಡ್ತಾರೆ? ಮೊದಲ ಬಾರಿಗೆ ಪ್ರಸಾರ ಮಾಡ್ತಾರೆ. ನೋಡಿ ಇಲ್ಲಿ ಕೊಟ್ಟಿದ್ದೀನಿ, ಗುಜರಾತದಿಂದ ಪ್ರಸಾರ ಮಾಡಲಾಯಿತು. ದಿನನಿತ್ಯ ಕನಿಷ್ಠ 4 ತಾಸುಗಳವರೆಗೆ ಶೈಕ್ಷಣಿಕ ಕಾರ್ಯಕ್ರಮವನ್ನು ದಿನದ ಈ 5 ತಾಸುಗಳಲ್ಲಿ ಏನು ಮಾಡ್ತಾರೆ? ಮರುಪ್ರಸಾರ ಮಾಡಲಾಗುತ್ತೆ. ಅಂದರೆ ಈಗ ಒಂದು ಮಾರ್ನಿಂಗಿಂದ ಅಂದರೆ 24x7 ಇದೆ ಇದರ ಟೈಮಿಂಗ್ ಅಲ್ವಾ? 24x7 ಅಂದರೆ ಸೊ ಮಾರ್ನಿಂಗಿಂದ 4 ತಾಸು ಶೈಕ್ಷಣಿಕ ವ್ಯವಸ್ಥೆ ಅಥವಾ ಶಿಕ್ಷಣದ ಬಗ್ಗೆ ಟಿವಿಗಳಲ್ಲಿ ಪ್ರಸಾರ ಮಾಡ್ತಾರೆ. ಸೊ ಈ 4 ತಾಸುಗಳನ್ನು ಪ್ರಸಾರ ಮಾಡಿ ಒಂದು ಎಪಿಸೋಡ್ ಅಂದರೆ 4 ತಾಸಿಗೆ ಒಂದು ಎಪಿಸೋಡ್ ಮುಗಿಯುತ್ತೆ. ನೆಕ್ಸ್ಟ್ ಅದನ್ನೇ ರೀಕಾಸ್ಟ್ ಮಾಡ್ತಾ ಹೋಗೋದು, ಮತ್ತು ಅದನ್ನು ರಿಪೀಟ್ ರಿಪೀಟ್ ಅದನ್ನು ಮರುಪ್ರಸಾರವನ್ನು ಮಾಡ್ತಾ ಹೋಗೋದು 24 ಗಂಟೆಗಳ ಕಾಲ. ಇವತ್ತೊಂದು ಟಾಪಿಕಲ್ಲಿ ಒಂದು ಕೋರ್ಸ್ ನಡೀತಾ ಇದೆ ಅಥವಾ ಈ ಟಾಪಿಕದ ಒಂದು ಕ್ಲಾಸ್ ಇವತ್ತು ನಡೆದಿದೆ 4 ತಾಸು ಅಂದರೆ, ಸೊ ಅವತ್ತಿನ ಆ ಅಷ್ಟು ದಿನದಲ್ಲಿ ಸೊ ಆ 4 ತಾಸುಗಳನ್ನು 5 ಬಾರಿ ನೋಡಿಲಿ, ದಿನದಲ್ಲಿ 5 ಬಾರಿ ಮರುಪ್ರಸಾರ ಮಾಡಲಾಗುತ್ತಿತ್ತು. ಓಕೆನಾ? ಈ ಸ್ವಯಂಪ್ರಭಾ DTH TV ಚಾನಲ್ಗಳಿಗೆ ವಿಷಯ ಜ್ಞಾನವನ್ನು ಯಾರು ಒದಗಿಸ್ತಾರೆ ಮತ್ತೆ ಅಲ್ವಾ? ಇದು ಕ್ವಶನ್ ಬರುತ್ತೆ. ಈ ಸ್ವಯಂಪ್ರಭಾದ ಈ DTH ಚಾನಲ್ಗಳಿಗೆ ವಿಷಯ ಜ್ಞಾನವನ್ನು ಎಲ್ಲಿಂದ ಒದಗಿಸಲಾಯಿತು ಅಥವಾ ಯಾವ ಸಂಸ್ಥೆಯವರು ಆ ವಿಷಯ ಜ್ಞಾನವನ್ನು ಒದಗಿಸ್ತಾರೆ ಅಂದರೆ NPTEL. ನೋಡಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಯಾವ ಸಂಸ್ಥೆಯವರು ಈ ಸ್ವಯಂಪ್ರಭಕ್ಕೆ ಮಾಹಿತಿಯನ್ನು ಒದಗಿಸ್ತಾರೆ ಅಂದರೆ NPTEL, IIT, next UGC, CEC, IGNOU, next NCERT ಮತ್ತು NIOS. ಇದರ ಫುಲ್ ಫಾರ್ಮ್ ಸಮೇತ ನಾನು ಲಾಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಇವೆಲ್ಲ ಏನಂದರೆ ಈ ಸ್ವಯಂದ 9 ರಾಷ್ಟ್ರೀಯ ಸಂಯೋಜಕರಂತ ನಾನು ಕ್ಲಾಸಲ್ಲಿ ಮಾಡಿದ್ದೀನಿ. ಸೊ ಯಾರೆಲ್ಲ ನೋಡಿಲ್ವೋ ಲಾಸ್ಟ್ ಕ್ಲಾಸಿಂದ ಅಥವಾ ಫಸ್ಟ್ ಸೀರೀಸಿಂದ ಏನು ಮಾಡ್ತೀರಾ ನೀವು ಕ್ಲಾಸಸ್ಸನ್ನು ಕೇಳ್ತಾ ಬರ್ರಿ. ಓಕೆ, ಆಯಿತು ಮೇಡಮ್. ಮತ್ತು NPTEL ಅಂದರೆ ಏನು ಅಲ್ಲ, ಲಾಸ್ಟ್ ಕ್ಲಾಸಲ್ಲೇ ಕೂಡ ನಾನು ಡಿಸ್ಕಸ್ ಮಾಡಿದ್ದೀನಿ. NPTEL ಅಂದರೆ National Programme for Technology Enhanced Learning ಅಂತ. National Programme for okay Technology Enhanced Learning ಅಂದರೆ ಇದು NPTEL ಮಾಡುತ್ತೆ. ಇದರ ಕೆಲಸ ಏನಂದರೆ ಇದು ಇಂಜಿನಿಯರಿಂಗ್ ಕೋರ್ಸ್ಗಳನ್ನು ಪೂರೈಕೆ ಮಾಡುತ್ತೆ ಅಲ್ವಾ? NPTEL ಅನ್ನೋದು ಇಂಜಿನಿಯರಿಂಗ್ ಕೋರ್ಸ್ಗಳನ್ನು ಪೂರೈಕೆ ಮಾಡುತ್ತೆ. ನೆಕ್ಸ್ಟು IIT ಇದೆ. ನೆಕ್ಸ್ಟು UGC. UGC ಅಂದರೆ ಏನು? ಯೂನಿವರ್ಸಿಟಿ ಗ್ರಾಂಟ್ಸ್ ಕಮಿಷನ್ ಅಂತ ಲಾಸ್ಟ್ ಕ್ಲಾಸಲ್ಲಿ ನಾನು ಡಿಸ್ಕಸ್ ಮಾಡಿದ್ದೀನಿ. ಈ PG ಅಥವಾ ಪೋಸ್ಟ್ ಗ್ರಾಜ್ಯುಯೇಷನ್ಗೆ ಶಿಕ್ಷಣ ಹಾಗೂ ತಾಂತ್ರಿಕ ಶಿಕ್ಷಣವನ್ನು ಒದಗಿಸ್ತಕ್ಕಂಥ ಕೆಲಸ ಮಾಡುತ್ತೆ. ನೆಕ್ಸ್ಟು CEC. CEC ಅಂದರೆ ಕನ್ಸೋರ್ಟಿಯಂ ಫಾರ್ ಎಜುಕೇಷನಲ್ ಕಮ್ಯುನಿಕೇಷನ್ ಅಂತ ಹೇಳ್ಬಿಟ್ಟು ಅಲ್ವಾ? ಇದರ ಕೆಲಸ ಏನಂದರೆ ಶೈಕ್ಷಣಿಕ ಸಂವಹನ ಸಂಘ ಅಂತ ಇದು ಈ ಅಂಡರ್ ಗ್ರಾಜ್ಯುಯೇಟ್ಗೆ ಪದವಿ ಏನಂತ ಕರಿತೀವಲ್ಲ, ಡಿಗ್ರಿಗಳಿಗೆ ಕೋರ್ಸ್ಗಳನ್ನು ಪೂರೈಕೆ ಮಾಡ್ತಕ್ಕಂಥ ಕೆಲಸ ಮಾಡುತ್ತೆ CEC ಅನ್ನೋದು ಅಲ್ವಾ. ನೆಕ್ಸ್ಟು ಇಗ್ನೋ. ಇಗ್ನೋ is ಭಾಳ ಇಂಪಾರ್ಟೆಂಟು. ಇಗ್ನೋದ ಫುಲ್ ಫಾರ್ಮ್ ಕೂಡ ಕೇಳ್ಬೋದು ನಮಗೆ ಅಲ್ವಾ. ಇಂದಿರಾ ಗಾಂಧಿ ನ್ಯಾಷನಲ್ ಓಪನ್ ಯೂನಿವರ್ಸಿಟಿ ಅಂತ ಹೇಳ್ಬಿಟ್ಟು. ಇದರ ಕೆಲಸ ಏನ್ರಿ ಮೇಡಮ್ ಅಂದರೆ, ಸೊ ಈ ಇಂದಿರಾ ಗಾಂಧಿ ರಾಷ್ಟ್ರೀಯ ಮುಕ್ತ ವಿಶ್ವವಿದ್ಯಾಲಯ, ಇದರ ಕೇಂದ್ರ ಕಚೇರಿ ನವದೆಹಲಿ ಐತಿ, ನವದೆಹಲಿಯಲ್ಲಿ. ಇಗ್ನೋದ ಕೆಲಸ ಏನಂದರೆ ಶಾಲೆ ಬಿಟ್ಟು ಇರ್ತಕ್ಕಂಥ ಮಕ್ಕಳು, ಶಾಲೆಯಿಂದ ಹೊರಗೆ ಉಳಿದಿರ್ತಕ್ಕಂತಹ ಮಕ್ಕಳು, ಅಂತಹ ಮಕ್ಕಳನ್ನು ಕರೆದು, ಅಂತಹ ಯುವಕರನ್ನು ಕರೆದು ಏನು ಅವರಿಗೆ ಶಿಕ್ಷಣವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಯಾವುದಂದರೆ that is IGNOU ಅಲ್ವಾ. ಇಂದಿರಾ ಗಾಂಧಿ ನ್ಯಾಷನಲ್ ಓಪನ್ ಯೂನಿವರ್ಸಿಟಿ ಅಂತ ಹೇಳ್ಬಿಟ್ಟು. ಓಕೆ, ಇನ್ನು NCERT ಮತ್ತು NIOS, NCERT ಮತ್ತು NIOSದ ಕೆಲಸ ಏನಪ್ಪ ಅಂದರೆ, ಸೊ ಇದು National Council of Education Research ಅಂತೇಳಿ. NCERT ಅಂದರೆ National Council of Educational Research and Training ಅಂತ ಇದರ ಫುಲ್ ಫಾರ್ಮ್ ಆಗಿರುತ್ತೆ. ಸೊ ಫುಲ್ ಫಾರ್ಮ್ ಕೂಡ ತುಂಬ ಇಂಪಾರ್ಟೆಂಟು. ಇದರ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಕೂಡ ಕೇಳ್ತಾರೆ. ಮತ್ತು NIOS, NIOS ಅಂದರೆ National Institute of Open Schooling ಅಂತೇಳಿ. ಓಕೆನಾ? ಈ ಎರಡು ಸಂಸ್ಥೆಗಳು ಕೂಡ ಏನು ಮಾಡ್ತವೆ, ದೇಶದಲ್ಲಿ ಶಾಲೆಯ ಶಿಕ್ಷಣವನ್ನು ನೋಡಿ, ದೇಶದಲ್ಲಿ ಶಾಲೆಯ ಶಿಕ್ಷಣವನ್ನು ಪುಕ್ಕಟ್ಟೆಯಾಗಿ ಫ್ರೀ ಆಫ್ ಕಾಸ್ಟಲ್ಲಿ ಪೂರೈಸ್ತಕ್ಕಂಥ ಕೆಲಸ ಯಾವ್ದು ಮಾಡ್ತವೆ ಅಂದರೆ ಈ NCERT ಮತ್ತು NIOS ಸಂಸ್ಥೆಗಳು ಮಾಡ್ತವೆ. ಓಕೆ, ಇವಿಷ್ಟು ಸಂಸ್ಥೆಗಳು ಸೇರಿಬಿಟ್ಟು ಈ ಸ್ವಯಂ ಪ್ರಭೆಗೆ ಏನು ಮಾಡ್ತಾವೆ ಅಂದರೆ ಮಾಹಿತಿಯನ್ನು ಫ್ರೀ ಆಫ್ ಕಾಸ್ಟಲ್ಲಿ ಮಾಹಿತಿಯನ್ನು ಏನು ಮಾಡ್ತವೆ, ಒದಗಿಸ್ತಕ್ಕಂತಹ ಸರ್ಕಾರ ಸ್ವಾಮ್ಯದ ಒಂದಷ್ಟು ಸಂಸ್ಥೆಗಳಿವಾಗಿವೆ. ಓಕೆನಾ? ನೆಕ್ಸ್ಟ್ ಬರ್ರಿ, ಇದಿಷ್ಟು ಸ್ವಯಂ ಪ್ರಭಾದ ಬಗ್ಗೆ ಆಯಿತು. ನೆಕ್ಸ್ಟು ಇನ್ಫ್ಲಿಬ್ನೆಟ್, ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇನ್ಫ್ಲಿಬ್ನೆಟ್ ಅಂತ ಇದು ಸ್ವಯಂ ಪ್ರಭಾದ ಈ ವೆಬ್ ಪೋರ್ಟಲ್ ಏನಿದೆ ಅಲ್ವಾ, ಈ ಸ್ವಯಂ ಪ್ರಭಾದ ವೆಬ್ ಪೋರ್ಟಲನ್ನು ನೋಡ್ಕೊಳ್ಳಿಕ್ಕೆ ತಯಾರು ಏನು ಕ್ರಿಯೇಟ್ ಮಾಡಿರ್ತಕ್ಕಂತಹ ಒಂದು ಚಾನಲ್ ಅಥವಾ ಒಂದು ಪ್ಲಾಟ್ಫಾರ್ಮ್ ಯಾವುದಂದರೆ that is a ಇನ್ಫ್ಲಿಬ್ನೆಟ್ ಅಂತ ಹೇಳ್ಬೋದು. ಈ ಸ್ವಯಂಪ್ರಭವು ಒಂದು ಉನ್ನತ ಶಿಕ್ಷಣ ಕೋರ್ಸ್ಗಳನ್ನು ನೋಡಿ, ಸ್ವಯಂಪ್ರಭ ಏನಿದೆ ಅಲ್ವಾ, ಈ ಸ್ವಯಂಪ್ರಭ ಉನ್ನತ ಶಿಕ್ಷಣ ಕೋರ್ಸುಗಳನ್ನು ಮೂಕದ ಮೂಲಕ ಎರಡು ಕೋರ್ಸುಗಳನ್ನು ಶಾಲಾ ಶಿಕ್ಷಣಕ್ಕೆ ಅಂದರೆ 9ರಿಂದ 12ನೇ ತರಗತಿಯವರೆಗೆ ಹಾಗೂ ಜೀವನ ಪೂರ್ತಿ ಅಭ್ಯಾಸ ಕ್ರಮವನ್ನು ಆಧರಿಸಿ ಶಿಕ್ಷಣ ಕೊಡಿಸ್ತಕ್ಕಂಥ ಕೆಲಸವನ್ನು ಈ ಸ್ವಯಂಪ್ರಭ ಇನ್ಫ್ಲಿಬ್ನೆಟ್ಟದ ಮೂಲಕ ಏನು ಮಾಡುತ್ತೆ, ಈ ಶಿಕ್ಷಣವನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಹೋಗುತ್ತೆ ಅಲ್ವಾ. ಇದು ಸ್ವಯಂಪ್ರಭದ ಒಂದಷ್ಟು ಹೊರೆಗಳನ್ನು ಕಡಿಮೆ ಮಾಡಲಿಕ್ಕೆ ತಯಾರಾಗಿರ್ತಕ್ಕಂತಹ ಒಂದು ಸಂಸ್ಥೆ ಯಾವುದಂದ್ರೆ that is ಇನ್ಫ್ಲಿಬ್ನೆಟ್. ಸೊ ಈ ಇನ್ಫ್ಲಿಬ್ನೆಟ್ ಏನು ಮಾಡುತ್ತೆ ಅಂದರೆ ಮೂಕನ್ನು ಬಳಸ್ಕೊಳುತ್ತೆ. ಈ ಇನ್ಫ್ಲಿಬ್ನೆಟ್ ಅನ್ನೋಂಥ ಸಂಸ್ಥೆ ಅಥವಾ ಕಾರ್ಯಕ್ರಮ ಈ ಮೂಕನ್ನು ಬಳಸ್ಕೊಂಡ್ಬಿಟ್ಟು ಇಲ್ಲೇ ಇರ್ತಕ್ಕಂಥ ಅಥವಾ 9ರಿಂದ 12ರವರೆಗೆ ಒಂದು ಭಾಗ ಮಾಡಿ, ಸೊ 12ರಿಂದ ಜೀವನ ಪರ್ಯಂತ ಅಭ್ಯಾಸ ಮಾಡ್ತಕ್ಕಂತಹ ಯುವಕರಿರ್ಬೋದು, ವೃದ್ಧರಿರ್ಬೋದು ಅಲ್ವಾ, ಅಂಥವರಿಗೆ ಒಂದು ಅಭ್ಯಾಸ ಕ್ರಮವನ್ನು ಜೀವನ ಪೂರ್ತಿಯಾಗಿ ಅಭ್ಯಾಸ ಮಾಡ್ತಕ್ಕಂಥ ಕ್ರಮವನ್ನು ಆಧರಿಸಿ ಶಿಕ್ಷಣವನ್ನು ಒದಗಿಸ್ತಕ್ಕಂಥ ಕೆಲಸ ಯಾವ್ದು ಮಾಡುತ್ತೆ ಅಂದರೆ that is ಇನ್ಫ್ಲಿಬ್ನೆಟದ ಮೂಲಕ ಮೂಕ್ ಮಾಡ್ತಾ ಹೋಗುತ್ತೆ. ಓಕೆ, ಮೂಕ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ exam point of view. Okay, ಮೂಕದ ಈ ಫುಲ್ ಫಾರ್ಮ್ ಕೂಡ ಕೇಳಿದ್ದಾರೆ, ಮ್ಯಾಸಿವ್ ಓಪನ್ ಆನ್ಲೈನ್ ಕೋರ್ಸ್ ಅಂತ ಹೇಳಿದ್ದು. ಓಕೆ, ಮೂಕದ ಫುಲ್ ಫಾರ್ಮ್ ಅಂದರೆ massive open online course. Okay, next discuss ಮಾಡೋಣ ಇದ್ರ ಬಗ್ಗೆ. ಮೂಕ್ ಇದು ಒಂದು ಆನ್ಲೈನ್ ಕಲಿಯುವಂಥ ಶಿಕ್ಷಣ ಕೋರ್ಸ್ ಆಗಿದೆ. ಆನ್ಲೈನಲ್ಲಿ ಕಲಿತಕ್ಕಂಥ ಒಂದು ಶಿಕ್ಷಣ ಕೋರ್ಸ್ ಯಾವುದಪ್ಪ ಅಂದರೆ that is MOOC. ನಾವು ಆಲ್ಮೋಸ್ಟ್ ನಾವೀಗ ಸ್ವಯಂಪ್ರಭ, ಇನ್ಫ್ಲಿಬ್ನೆಟ್ಟದ ಮೂಲಕ ಈ MOOC ಇಷ್ಟು ಕೂಡ ಆನ್ಲೈನ್ ಕೋರ್ಸ್ಗಳೇ ಆಗಿವೆ. ಓಕೆ, ಆನ್ಲೈನ್ ಕಲಿಕೆಯೇ ಆಗಿದೆ. ಓಕೆನಾ? ಮೂಕದ ಮುಖ್ಯ ಗುರಿ ಏನಂತ ನೋಡೋಣ. ಇದರ ಗುರಿ ಅನಿರ್ದಿಷ್ಟ, ಈ ಅನ್ಲಿಮಿಟೆಡ್ ಆಗಿದೆ. ಯಾವುದಕ್ಕೆ? ಈ ಏನು ಶಿಕ್ಷಣ ವ್ಯವಸ್ಥೆಯನ್ನು ಒದಗಿಸಲಿಕ್ಕೆ. ಓಕೆ, ಇದರ ಉದ್ದೇಶ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಈ ಕೋರ್ಸ್ಗಳಲ್ಲಿ ಭಾಗವಹಿಸಲಿಕ್ಕೆ, ವಿದ್ಯಾರ್ಥಿಗಳು ಭಾಗವಹಿಸಲಿಕ್ಕೆ ಏನು ಮಾಡುತ್ತೆ? ಪ್ರಮೋಟ್ ಮಾಡ್ತಕ್ಕಂಥ ಕೆಲಸ ಮಾಡುತ್ತೆ. ನೋಡಿ, ಇದರ ಮುಖ್ಯ ಉದ್ದೇಶ ಅಂದರೆ ಈ ಕೋರ್ಸಿಂದ ಹಿಂದೆ ಉಳಿದಿರ್ತಕ್ಕಂಥ ಮಕ್ಕಳು, ಯುವಕರನ್ನು ಮತ್ತೆ ಏನು ಮಾಡುತ್ತೆ? ಕೋರ್ಸನ್ನು ಅದು ಆನ್ಲೈನ್ ಮೂಲಕ ಕೊಟ್ಟು ಅವರಿಗೆ ವಿದ್ಯಾಭ್ಯಾಸವನ್ನು ಕಂಟಿನ್ಯೂ ಮಾಡಲಿಕ್ಕೆ ಸಹಾಯ ಮಾಡ್ತಕ್ಕಂಥದ್ದು ಯಾವುದು ಅಂದರೆ that is MOOC ಅಂತ ಹೇಳ್ಬೋದು ಅಲ್ವಾ? ಮೂಕನ್ನು ದೂರ ಶಿಕ್ಷಣ ಪದ್ಧತಿಯಲ್ಲಿ ಉಪಯೋಗ ಮಾಡ್ತಾರೆ ಹೆಚ್ಚಾಗಿ. ನೋಡಿ, ನಾವು ಡಿಸ್ಟನ್ಸ್ ಎಜುಕೇಷನ್ ಅಂತ ಕರಿತೀವಿ. ಈಗ ಫಾರ್ ಎಕ್ಸಾಂಪಲ್ ನಾವು B.Ed ಮಾಡ್ತಾ ಇದ್ದೀವಿ ಅಂದಾಗ ಸೊ B.Ed ನಾವು ರೆಗ್ಯುಲರಾಗಿ ಹೋಗೋಕ್ಕಾಗಲ್ಲ. ಸೊ ಆ ಥರದ ಒಂದಷ್ಟು ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಏನು ಮಾಡುತ್ತೆ ಇದು? ಆನ್ಲೈನ್ ಮೂಲಕ ಡಿಸ್ಟೆನ್ಸ್ ಎಜುಕೇಷನನ್ನು ಕೊಡ್ತಾ ಹೋಗುತ್ತೆ ಅಲ್ವಾ? ಡಿಸ್ಟೆನ್ಸ್ ಎಜುಕೇಷನನ್ನು ಕೊಡ್ತಾ ಹೋಗುತ್ತೆ. ಮೂಕನ್ನು ಪ್ರಥಮ ಬಾರಿಗೆ ಪರಿಚಯ ಎಷ್ಟರಲ್ಲಿ ಪರಿಚಯ ಮಾಡಲಾಯಿತು ಅಂತ ಕೇಳಿದರೆ 2006ರಲ್ಲಿ ಪರಿಚಯಿಸಲಾಯಿತು ಅಲ್ವಾ? ಮೂಕದ ಉಗಮವು OER ಅಂದರೆ ಓಪನ್ ಎಜುಕೇಷನಲ್ ರಿಸೋರ್ಸ್ ಅಂತ ಹೇಳ್ಬಿಟ್ಟು, ಓಪನ್ ಎಜುಕೇಷನಲ್ ರಿಸೋರ್ಸ್ ಅಂತೇಳಿ ರಿಸೋರ್ಸ್ ಅಂದು ಇದು ಮುಕ್ತ ಶಿಕ್ಷಣ ಸಂಪನ್ಮೂಲದ ಚಳುವಳಿಯಿಂದ ನಿರ್ಮಾಣ ಆಗಿದೆ. ನೋಡಿ, ಮುಕ್ತವಾಗಿ ಈ ಶಿಕ್ಷಣ ಸಂಪನ್ಮೂಲದ ಒಂದು ಚಳುವಳಿಯ ಮುಖಾಂತರ ಇದೇನಾಗಿದೆ, ಕ್ರಿಯೇಟ್ ಮಾಡಿರ್ತಕ್ಕಂಥ ಒಂದು ಪ್ರೋಗ್ರಾಮ್ ಆಗಿದೆ ಅಂತ ಹೇಳ್ಬೋದು ಅಲ್ವಾ? ನೆಕ್ಸ್ಟ್ ನೋಡಿ, MOOC ಎಂಬ ಶಬ್ದ ಪ್ರಯೋಗವನ್ನು ಮೊಟ್ಟ ಮೊದಲ ಬಾರಿಗೆ 2008ರಲ್ಲಿ ನೋಡಿ, 2008ರಲ್ಲಿ ಡೇವ್ ಕಾರ್ಮಿಯರ್ ಅವರು ಈ ಡೇವ್ ಕಾರ್ಮಿಯವರ್ ಎಂಬ ವ್ಯಕ್ತಿ ಪ್ರಿನ್ಸ್ ಎಡ್ವರ್ಡ್ ವಿಶ್ವವಿದ್ಯಾಲಯದಲ್ಲಿ ಮೊದಲ ಬಾರಿಗೆ ಬಳಸ್ತಾನೆ. ಅಂದರೆ ಅದಕ್ಕೂ ಮುಂಚೆ ನಾವು ಆನ್ಲೈನ್ ಓಪನ್ ಎಜುಕೇಷನ್ ರಿಸೋರ್ಸ್ ಅಂತ ಹೇಳ್ಬಿಟ್ಟಿದ್ದು. ಸೊ ಆ ಓಪನ್ ಎಜುಕೇಷನ್ ರಿಸೋರ್ಸನ್ನು ಮೊದಲ ಬಾರಿಗೆ MOOC ಅಂತ ಹೇಳಿ ಪರಿಚಯ ಮಾಡಿರ್ತಕ್ಕಂತಹ ವ್ಯಕ್ತಿ ಯಾರಂದರೆ ಅದು ಡೇವ್ ಕರ್ಮಿಯರ್ ಅವರು. ಈ ಡೇವ್ ಕರ್ಮಿಯರ್ ಅವರು ಪ್ರಿನ್ಸ್ ಎಡ್ವರ್ಡ್ ವಿಶ್ವವಿದ್ಯಾಲಯದಲ್ಲಿ ಇದು ಮೊಟ್ಟ ಮೊದಲ ಬಾರಿಗೆ ಬಳಸ್ತಾರೆ. ಓಕೆ, ಇದು ಕೂಡ ತುಂಬ ಇಂಪಾರ್ಟೆಂಟ್. ಇದ್ರ ಮೇಲೆ ಕೂಡ ನಮಗೆ ಕ್ವಶನ್ ಬರ್ಬೋದು ಅಲ್ವಾ? ಈ MOOC ಅನ್ನೋ ಪದವನ್ನು ಮೊದಲ ಬಾರಿಗೆ ಬಳಸಿದವರು ಯಾರಂದರೆ that is Dave Cormier. ಓಕೆನಾ? ಕಾರ್ಮಿಯಾ ಈತ ಎಲ್ಲಿ ಬಳಸಿದ ಅಂದರೆ ಎಡ್ವರ್ಡ್ ವಿಶ್ವವಿದ್ಯಾಲಯ, ಅದು ಪ್ರಿನ್ಸ್ ಎಡ್ವರ್ಡ್ ವಿಶ್ವವಿದ್ಯಾಲಯದಲ್ಲಿ. ಓಕೆ, ನೆಕ್ಸ್ಟ್ ನೋಡಿ, NPTEL. NPTEL ಅಂದರೆ National Programme for Technology Enhanced Learning ಅಲ್ವಾ? ಆಗಲೇ ನಾನು ಹೇಳಿದಾಗೆ ಫುಲ್ ಫಾರ್ಮ್ಸು NPTEL ಅಂದರೆ National Programme for Technology Enhanced Learning. ಓಕೆನಾ? ನೆಕ್ಸ್ಟು ಇದು IITS ಹಾಗೂ ITS ಇವೆಲ್ಲ MOOC ಮೂಲಕ ಏನು ಮೂಕದ ಮೂಲಕ ಏನು ಮಾಡುತ್ತೆ? ಆನ್ಲೈನ್ ಕೋರ್ಸ್ಗಳನ್ನು ಒದಗಿಸುತ್ತೆ. ಯಾರಿಗೆ? ಯುವಕರಿಗೆ. ಓಕೆನಾ? ನೆಕ್ಸ್ಟ್ ಬರ್ರಿ, ವಿಜ್ IQ. ಈ ವಿಜ್ IQ ಅನ್ನೋದು ಅಮೇರಿಕ ದೇಶ, ಏನು ಅಮೇರಿಕದ ಮೂಲದ ಒಂದು ಪ್ರೋಗ್ರಾಮ್ ಆಗಿದೆ. ಇದು ಕೂಡ ಆನ್ಲೈನ್ ಕೋರ್ಸ್ ಅಂತ ಹೇಳ್ಬೋದು. ಇದೇನು ಮಾಡುತ್ತೆ ಅಂದರೆ ಮೂಕದ ಮೂಲಕ ಆನ್ಲೈನ್ ಕೋರ್ಸ್ಗಳನ್ನು ಪೂರೈಕೆ ಮಾಡುತ್ತೆ. ನೋಡಿ, ವಿಜ್ IQ ಯಾವ ದೇಶದ್ದು ಅಂತ ಕೇಳ್ಬೋದು ಅಲ್ವಾ? ವಿಜ್ IQ ಅನ್ನೋದು ಇದು ಅಮೇರಿಕ ದೇಶದ್ದು. ಇದು ಕೂಡ ಏನು ಮಾಡುತ್ತೆ ಅಂದರೆ ಆನ್ಲೈನ್ ಅಥವಾ ಈ ಮೂಕದ ಮೂಲಕ ಆನ್ಲೈನ್ ವ್ಯವಸ್ಥೆಯನ್ನು, ಆನ್ಲೈನ್ ಶಿಕ್ಷಣವನ್ನು ಎಲ್ಲ ಬೇರೆ ಬೇರೆ ದೇಶಗಳಿಗೆ, ಬೇರೆ ಬೇರೆ ಏನೋ ಪ್ರದೇಶಗಳಿಗೆ ಒದಗಿಸ್ತಕ್ಕಂತಹ ಕೆಲಸ ಯಾವ್ದು ಮಾಡುತ್ತೆ ಅಂದರೆ that is Wiz IQ. Okay, Wiz IQ ಇದು ಕೂಡ ಒಂದು TV channel ಆಗಿದೆ. ಯಾವ ಮೂಲದ್ದಂದರೆ ಇದು ಅಮೇರಿಕ ಮೂಲದ್ದು. ವೆರಿ ಇಂಪಾರ್ಟೆಂಟ್ ಆಗುತ್ತೆ ಈ ಸೆಷನ್ನು. ಓಕೆನಾ? ನೆಕ್ಸ್ಟ್ ನೋಡಿ, open to study. Open to study ಇದು ಆಸ್ಟ್ರೇಲಿಯಾ ಮೂಲದ್ದು ಅಲ್ವಾ? ಓಪನ್ ಟು ಸ್ಟಡಿ ಯಾವ ಮೂಲದ್ದು ಅಂತ ಕೇಳ್ಬೋದು, ಅಥವಾ ವಿಜ್ IQ ಯಾವ ಮೂಲದ್ದು ಅಂತ ಕೇಳ್ತಾರೆ. ಇವನ್ನ ಹೊಂದಿಸಿ ಬರಲಿಕ್ಕೆ ಕೇಳ್ತಾರೆ ನಮಗೆ ಇಂಪಾರ್ಟೆಂಟ್ ಆಗಿ. ಓಕೆ, ವಿಜ್ IQ ಅನ್ನೋದು ಅಮೆರಿಕ ಮೂಲದ್ದು. ಇದು ಮೂಕದ ಮೂಲಕ ಆನ್ಲೈನ್ ಕೋರ್ಸ್ಗಳನ್ನು ಬೇರೆ ಬೇರೆ ದೇಶಗಳಿಗೆ ಅಥವಾ ಬೇರೆ ಬೇರೆ ಪ್ರದೇಶಗಳಿಗೆ ಏನು ಮಾಡುತ್ತೆ, ಒದಗಿಸ್ತಕ್ಕಂಥ ಕೆಲಸ ಮಾಡುತ್ತೆ. ನೆಕ್ಸ್ಟ್ ಓಪನ್ ಟು ಸ್ಟಡಿ, ಇದು ಆಸ್ಟ್ರೇಲಿಯಾ ಮೂಲದ್ದು. ಇದು ಓಪನ್ ಟು ಸ್ಟಡಿ ಅನ್ನೋದು ಆಸ್ಟ್ರೇಲಿಯಾ ಮೂಲದ್ದು. ಸೊ ಇದು ಭಾರತ ಅಷ್ಟೇ ಅಲ್ಲದೆ ಬೇರೆ ಬೇರೆ ದೇಶಗಳಿಗೆ ಏನು ಮಾಡುತ್ತೆ, ಮೂಕದ ಮೂಲಕ ಕೋರ್ಸ್ಗಳನ್ನು ಪೂರೈಕೆ ಮಾಡ್ತಕ್ಕಂಥ ಕೆಲಸ ಮಾಡುತ್ತೆ. ಸೊ ಈಗ ನಾವು ಆನ್ಲೈನಲ್ಲಿ MBBS ಅನ್ನು ಕಲಿಬೋದು ಅಲ್ವಾ? ಸೊ ಆನ್ಲೈನಲ್ಲಿ ನಾವು ಈ ಅಮೇರಿಕದ MBBS, ಅಮೇರಿಕದ ಕೋರ್ಸ್ನಲ್ಲಿರ್ತಕ್ಕಂಥ, ಅಮೇರಿಕ ಸಿಲೆಬಸ್ಸಲ್ಲಿರ್ತಕ್ಕಂಥ MBBS ಅನ್ನು ಕಲಿತಾ ಹೋಗ್ಬೋದು ಅಲ್ವಾ? ಅದೆಲ್ಲದಕ್ಕೂ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಈ ಮೂಕ್ ಅನ್ನುವಂಥ ಒಂದು ಆನ್ಲೈನ್ ಪ್ಲಾಟ್ಫಾರ್ಮ್ ಅಲ್ವಾ? ಈ ವಿಚ್ IQ ಅನ್ನೋದು ಅಮೇರಿಕ ಮೂಲದ ಒಂದು TV channel ಆಗಿದೆ ಅಲ್ವಾ? ಈ ಅಮೇರಿಕ ಮೂಲದ TV channel ಆಗಿದ್ದು ಇದೇನು ಮಾಡುತ್ತೆ, ಮೂಕದ ಮೂಲಕ ಬೇರೆ ಬೇರೆ ರಾಷ್ಟ್ರಗಳಿಗೆ ಏನು ಮಾಡುತ್ತೆ, ಬೇರೆ ಬೇರೆ ಪ್ರದೇಶಗಳಿಗೆ ಆನ್ಲೈನ್ ಮೂಲಕ ಕೋರ್ಸ್ಗಳನ್ನು ಕಂಪ್ಲೀಟ್ ಮಾಡಲಿಕ್ಕೆ ಅವಕಾಶವನ್ನು ಒದಗಿಸ್ಕೊಟ್ಟಿರ್ತಕ್ಕಂಥ ಒಂದು ಆನ್ಲೈನ್ ಪ್ಲಾಟ್ಫಾರ್ಮ್ ಅಂತ ಹೇಳ್ಬೋದು ಅಲ್ವಾ? ನೆಕ್ಸ್ಟ್ ನೋಡ್ತಾ ಹೋಗೋಣ. ನೆಕ್ಸ್ಟು ಮೂಗದ ಈ ಮೂಲಕ ಕೋರ್ಸ್ಗಳನ್ನು ಪೂರೈಕೆ ಮಾಡುತ್ತೆ ಯಾವುದು, ಈ ಆಸ್ಟ್ರೇಲಿಯಾದ ಕೋರ್ಸ್ ಇದು ಚಾನಲ್ ಆಗಿರ್ತಕ್ಕಂಥ ಓಪನ್ ಟು ಸ್ಟಡಿ ಅಲ್ವಾ? ನೆಕ್ಸ್ಟ್ ನೋಡಿ, ಕೋರ್ಸೆರಾ. ಕೋರ್ಸೆರಾ ಅಂದರೆ ಏನಪ್ಪ? ಓಕೆ, ಕೋರ್ಸೆರಾ ಅಂದರೆ ಇದು USA ಮೂಲದ್ದು ಅಲ್ವಾ? USA ಮೂಲದ ಇದು ಮೂಕದ ಮೂಲಕ ಕೋರ್ಸ್ಗಳನ್ನು ಪೂರೈಕೆ ಮಾಡುತ್ತೆ. Okay, very important. USA ಮೂಲದ ಎಷ್ಟಿದೆ ನೋಡ್ಕೊಳ್ಳಿ, ಆಸ್ಟ್ರೇಲಿಯಾ ಮೂಲದ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ಸೊ ಎಕ್ಸಾಮಲ್ಲಿ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. EDX ಇದು ಅಮೇರಿಕಾ ಅಥವಾ USA ಮೂಲದ್ದಾಗಿದೆ. ಇದು ಕೂಡ ಇದು ಮೂಕ್ ಕೋರ್ಸ್ಗಳನ್ನು ಕೈಗೊಳ್ಳಲಾಗುತ್ತೆ ಅಲ್ವಾ? ಇದರ ಮೂಲಕ ಮೂಕ್ ಕೋರ್ಸ್ಗಳನ್ನು ಕೈಗೊಳ್ಳಲಾಗುತ್ತೆ. ಯಾವುದ್ರ ಮೂಲಕ? EDX ಅಲ್ವಾ? ಈ ನೆಕ್ಸ್ಟ್ ವೆರಿ ಇಂಪಾರ್ಟೆಂಟು ಯುಡೆಮಿ. ಯುಡೆಮಿ ಅಂದರೆ ಇದು ಕೂಡ USA ಮೂಲದ ಒಂದು ಆನ್ಲೈನ್ ಪ್ಲಾಟ್ಫಾರ್ಮ್ ಅಂತ ಹೇಳ್ಬೋದು, TV channel ಅಂತ. ಇದು ಕೂಡ ಮೂಕದ ಮೂಲಕ ಕೋರ್ಸ್ಗಳನ್ನು ಪೂರೈಕೆ ಮಾಡ್ತಕ್ಕಂಥ ಕೆಲಸ ಮಾಡುತ್ತೆ. ನೋಡಿ, ಯುಡೆಮಿ ಇರ್ಬೋದು, EDX ಇರ್ಬೋದು, ಕೋರ್ಸೆರಾ ಇರ್ಬೋದು, ನೆಕ್ಸ್ಟು ಈ ಓಪನ್ ಟು ಸ್ಟಡಿ ಇರ್ಬೋದು. ನೆಕ್ಸ್ಟು ಓಪನ್ ಟು ಸ್ಟಡಿ ಇರ್ಬೋದು, ಫಸ್ಟ್ ಹೇಳಿದ್ದು ಈ ವಿಜ್ IQ. ಓಕೆನಾ? ಆಲ್ಮೋಸ್ಟ್ ಈ ಓಪನ್ ಟು ಸ್ಟಡಿ ಒಂದೇ ಆಸ್ಟ್ರೇಲಿಯಾದು, ಇನ್ನುಳಿದ ಎಲ್ಲ IQ Viz ಇರ್ಬೋದು, ಇವನ್ ಕೋರ್ಸೆರಾ, EDX, ಯುಡೆಮಿ ಇವೆಲ್ಲ ಅಮೇರಿಕ ಮೂಲದ ಒಂದು TV channel ಅಲ್ವಾ? ಅಮೇರಿಕ ಮೂಲದ TV channel ಆಗಿದೆ. ಇವು 24x7 ಏನು ಮಾಡುತ್ತೆ, ತಮ್ಮ ಕೆಲಸ ಕಾರ್ಯವನ್ನು ನಿರ್ವಹಿಸ್ತಾನೆ ಇರುತ್ತೆ. ಓಕೆನಾ?
ಒಮ್ಮೆ ಅವು ತಮ್ಮ ಇವತ್ತಿನ ಒಂದು ಸಿಲೆಬಸ್ ವೈಸ್ ಕ್ಲಾಸಸ್ ನಡೀತಾ ಇದ್ದಾವಂದ್ರೆ 4 ತಾಸು ಪ್ರಸಾರ ಆಗುತ್ತೆ. 4 ತಾಸನ್ನು 5 ಬಾರಿ ಏನು ಮಾಡುತ್ತೆ, ದಿನಕ್ಕೆ 5 ಬಾರಿ 24x7, ಓಕೆನಾ? 24 ಗಂಟೆಗಳ ಕಾಲ ಸಹ ಅವು 5 ಬಾರಿ ರಿಪೀಟೆಡ್ ಆಗಿ ಟೆಲಿಕಾಸ್ಟ್ ಆಗ್ತಾ ಹೋಗುತ್ತೆ. ಆ ಕೋರ್ಸ್ ಕಲಿಯೋದಕ್ಕೂ ಸಹ ಇದು ಹೆಲ್ಪ್ ಆಗುತ್ತೆ. ಓಕೆ, ವೆರಿ ಇಂಪಾರ್ಟೆಂಟ್ ಆಗುತ್ತೆ ಈ ಸೆಷನ್. ಭಾರತದಲ್ಲಿ UGC ಹಾಗೂ MHRD MOOC ಕಾರ್ಯಕ್ರಮಗಳನ್ನು ಆರಂಭ ಮಾಡಿದವು. ಓಕೆನಾ? MOOC ಕಾರ್ಯಕ್ರಮನ ಆರಂಭ ಮಾಡಿರ್ತಕ್ಕಂಥ ಸಂಸ್ಥೆ ಯಾವುದಂದರೆ that is MHRD ಮತ್ತು UGC. ಓಕೆನಾ? ಇದು ಸ್ವಯಂವನ್ನು ಆರಂಭ ಮಾಡಿರ್ತಕ್ಕಂಥ ಸಂಸ್ಥೆಗಳು ಯಾವುವು ಅಂತ ಕೇಳಿದ್ದಾರೆ ಅಲ್ವಾ? ಸ್ವಯಂವನ್ನು ಆರಂಭ ಮಾಡಿರ್ತಕ್ಕಂಥ ಸಂಸ್ಥೆಗಳು ಈ ಅದು MHRD ಇರ್ಬೋದು ಮತ್ತು NPTEL, NPTEL ಅಂದರೆ ನಾನು ಆಗಲೇ ಹೇಳ್ದಂಗೆ ಆಲ್ ಇಂಡಿಯಾ ಕೋರ್ಸ್ ಆಫ್ ಏನು ಟೆಕ್ನಿಕಲ್ ಎಜುಕೇಷನ್ ಅಂತ ಹೇಳಿದೆ. All India Council of Technical Education ಮತ್ತು ಹ್ಯೂಮನ್ ಏನು Ministry of Human Resource Development, ಈ ಎರಡೂ ಸೇರಿಬಿಟ್ಟು ಸ್ವಯಂವನ್ನು ಆರಂಭ ಮಾಡಿದರೆ, ಭಾರತದಲ್ಲಿ UGC ಮತ್ತು MHRD, UGC ಮತ್ತು MHRDಗಳು ಸೇರಿಬಿಟ್ಟು ಈ MOOC ಕಾರ್ಯಕ್ರಮಗಳನ್ನ ಆರಂಭ ಮಾಡಿವೆ ಅಲ್ವಾ? ಭಾರತದ MOOC ಕಾರ್ಯಕ್ರಮದಲ್ಲಿ ಜೂನಿಯರ್ ಪದವಿ ಹಾಗೂ ಸ್ನಾತಕೋತ್ತರ ಈ UG ಮತ್ತು PG ಕೋರ್ಸ್ಗಳ ಸಮಾವೇಶವೇ ಆಗಿರುತ್ತೆ ಅಲ್ವಾ? ಈ ರಾಯ್ ಇ ಎಸ್ಟ್ರಾಯ್ಡ್ ನೋಡಿ, ಇದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ನಾನೀಗ ಗೂಗಲ್ ಸರ್ಚ್ ಮಾಡಿ ಹಾಕಿದ್ದೀನಿ, ಓಕೆನಾ? ರಾಯ್ ಇ ಎಸ್ಟ್ರಾಯ್ಡ್ ಅನ್ನುವಂತಹ ಒಬ್ಬ ವ್ಯಕ್ತಿ ಇ ಲರ್ನಿಂಗದ ಚೇರ್ಮನ್ ಆಗಿದ್ದಾರೆ ಪ್ರೆಸೆಂಟು. ಓಕೆ, ಇದನ್ನು ಕೂಡ ಕೇಳ್ಬೋದು ನಮಗೆ, who is the chairman of e learning ಅಂತ ಕೇಳ್ಬೋದು ಅಲ್ವಾ? Who is the chairman of ಏನು, who is the chairman of e learning ಅಂತ ಕೇಳಿದ್ರೆ ರಾಯ್ ಇ ಈಸ್ಟ್ರೌಡ್. ಓಕೆನಾ? ನೆಕ್ಸ್ಟು ಆನ್ಲೈನ್ ಮೂಲಕ ಏನು ಈ ಕ್ಲಾಸ್ ರೂಮಿನಲ್ಲಿ ಕಲಿಸುವಂತಹ ಹೊಸ ಪದ್ಧತಿಗೆ ನಾವು MOOC ಅಂತ ಕರೆದ್ವಿ. ಓಕೆನಾ? ನೆಕ್ಸ್ಟ್ ನೋಡಿ, ನೆಕ್ಸ್ಟು ಇಂದು ಮೂಕಿಗೆ ಹೊಸ ನಾಮಕರಣ ಮಾಡಲಾಗಿದೆ ಅಂತೆ. ಓಕೆ, ಇಂದು ಮೂಕಿಗೆ ಹೊಸ ನಾಮಕರಣ ಮಾಡಲಾಗಿ ಮೂಕಿಗೆ ಹೊಸ ವೆಬ್ ಪೋರ್ಟಲ್ಗಳ ಹೆಸರು ಕೂಡ ಇಟ್ಟಿದ್ದಾರೆ, ಅದುವೇ ಸ್ವಯಂ. ಓಕೆ, ಅವಾಗೇನೋ ಮೂಕ್ ಒಳಗೆ ಇತ್ತೇನೋ ಇದು, ಈಗ ಸ್ವಯಂ ಅಂತ ಹೇಳ್ಬಿಟ್ಟು ಸಪರೇಟ್ ಮಾಡಿದ್ದಾರೆ. ಮೂಕ್ ಅಂದರೆ ಮ್ಯಾಸಿವ್ ಓಪನ್ ಆನ್ಲೈನ್ ಕೋರ್ಸ್ ಆಗುತ್ತೆ ಅಲ್ವಾ? ನೆಕ್ಸ್ಟು ಸ್ವಯಂ ಅಂದರೆ ಏನಂತ ಫುಲ್ ಫಾರ್ಮ್ ಬರುತ್ತೆ ನಿಮಗೆ ಅಲ್ವಾ? ಸ್ವಯಂ ಅಂದರೆ ಏನು ಲಾಸ್ಟ್ ಕ್ಲಾಸಲ್ಲಿ ನಾವು ಡಿಸ್ಕಸ್ ಮಾಡಿದ್ದೀವಿ ಅಲ್ವಾ? Study webs of active learning for young aspiring mind. ನೋಡಿ, ಸ್ವಯಂ ಅಂದರೆ ಅದನ್ನು ಮೈಂಡಲ್ಲಿ ಇಟ್ಕೋಬೇಕು ನೀವು ಫುಲ್ ಫಾರ್ಮನ್ನು. ಸ್ವಯಂ ಅಂದರೆ study webs of active learning for young aspiring mind. ಓಕೆನಾ? ನೆಕ್ಸ್ಟ್ ನೋಡಿ, ಹೊಸ ಆಲೋಚನೆ ಮಾಡ್ತಾ ಇರ್ತಕ್ಕಂತಹ ನವ ಯುವಕರಿಗೆ, ಹೊಸ ಆಲೋಚನೆ ಮಾಡ್ತಾ ಇರ್ತಕ್ಕಂಥ ನವ ಯುವಕರಿಗೆ ಆ ಬುದ್ಧಿಗೆ ಅಭ್ಯಾಸ ಮಾಡುವಂಥ ಸಲುವಾಗಿ ಅಲ್ವಾ, ಆ ನವ ಯುವಕರ ಬುದ್ಧಿಗೆ ಅಭ್ಯಾಸ ಮಾಡುವಂಥ ಸಲುವಾಗಿ ವೆಬ್ಸೈಟ್ಗಳು ತಯಾರಾಗಿವೆ ಅಲ್ವಾ? ಸ್ವಯಂ ಇರ್ಬೋದು, ಸ್ವಯಂ ಪ್ರಭಾ, ಮೂಕು. ಓಕೆನಾ? ಇವಿಷ್ಟು ಸ್ವಯಂ, ಸ್ವಯಂ ಪ್ರಭಾ, ಮೂಕು. ಓಕೆನಾ? ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ KSET ಎಕ್ಸಾಮ್ಗೆ. ಓಕೆನಾ? ಇವೆಲ್ಲ ಆನ್ಲೈನ್ ಕೋರ್ಸ್ಗಳಾಗಿದೆ. ಆನ್ಲೈನ್ ಮುಖಾಂತರನೇ ನಾವು ಬೇರೆ ಬೇರೆ ದೇಶದ ಕೋರ್ಸ್ಗಳನ್ನು ಸಹ ನಾವು ಕಲಿಬಹುದು ಅಲ್ವಾ? ಅದು ಮೂಕದ ಮೂಲಕನೇ ಎಲ್ಲ ಬೇರೆ ಬೇರೆ ದೇಶದ ಒಂದಷ್ಟು ಕೋರ್ಸ್ಗಳನ್ನು ಕಲೀಲಿಕ್ಕೆ ಮೂಕದ ಮೂಲಕ ಆನ್ಲೈನಲ್ಲಿ ಏನು ಮಾಡ್ತೇವೆ, ಪ್ರಸಾರ ಮಾಡ್ತಾ ಹೋಗ್ತವೆ. ಓಕೆನಾ? ಸೊ ಇವತ್ತಿನ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ KSET ಎಕ್ಸಾಮ್ಗೆ. ಇವತ್ತಿನ ಕ್ಲಾಸಲ್ಲಿ ನಾವು ಸ್ವಯಂ ಪ್ರಭ ಮತ್ತು ಈ ಇನ್ಫ್ಲಿಬ್ನೆಟ್ ಅಂಡರಲ್ಲಿ ಬರ್ತಕ್ಕಂತಹ ಮೂಕು, ಓಕೆನಾ, ಇವು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ I hope ಈ ಕ್ಲಾಸ್ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ನನ್ನ ಕ್ಲಾಸಸ್ ನಿಮಗೆ ಇಷ್ಟ ಆಗ್ತಾಯಿದ್ರೆ ಸೊ ಲೈಕ್ ಮಾಡಿ, ನನ್ನ ಇದಕ್ಕೆ ಕಮೆಂಟ್ ಮಾಡ್ತಾ ಹೋಗಿ. ನನಗೆ ನಿಮ್ಮ ಕಮೆಂಟು ಮತ್ತು ಲೈಕು ತುಂಬಾ ಹುಮ್ಮಸ್ಸಾಗುತ್ತೆ ನನಗೆ ನೆಕ್ಸ್ಟ್ ಕ್ಲಾಸ್ ಮಾಡಲಿಕ್ಕೆ. ಓಕೆ, ಸೊ ನಿಮ್ಮ ಸ್ನೇಹಿತರು ಯಾರಾದರೂ KSETಗೆ ಅಂತಲೇ ಪ್ರಿಪೇರ್ ಆಗ್ತಾಯಿದ್ರೆ ಸೊ ನನ್ನ ಚಾನಲನ್ನು ರೆಫರ್ ಮಾಡಿ, ಶೇರ್ ಮಾಡಿ. Okay, thank you so much.